Good afternoon friends. ನಮ್ಮ ಜೀವನಕ್ಕೆ ಮತ್ತು ನಮ್ಮ ಬದುಕಿಗೆ ಅವಶ್ಯವಾಗಿ ಬರುವಂಥ ಶಬ್ದಗಳು ಇಂಗ್ಲೀಷಲ್ಲಿರ್ತವೆ. ಅವುಗಳ ಅರ್ಥಗಳನ್ನು ನಾವು ತಿಳ್ಕೊಬೇಕಾಗುತ್ತೆ ಅಂತ ಹೇಳುತ್ತಾ ಈ ಹೊತ್ತಿನ ಮೊದಲನೇ ವರ್ಡು 3500, accommodate. Spelling ಅಂತ ನೋಡಿ, ACCOMMODATE, accommodate ಅಂದರೆ ಕನ್ನಡದಲ್ಲಿ ಸರಿಗೊಳಿಸು ಅಥವಾ ಹೊಂದಾಣಿಕೆ ಮಾಡುವಂತಾಗುತ್ತೆ. 3501, adore, ADORE, adore ಅನ್ನಬೇಕು. ಅಡೋರ್ ಅಂದರೆ ಹೊಗಳು ಅಥವಾ ಸ್ತುತಿಸು ಅಥವಾ ಪ್ರೀತಿಸುವಂಥ ಅರ್ಥ ಆಗುತ್ತೆ. ನಂತರ 3502, love, LOVE, love ಅಂದರೆ ಹೊಗಳು ಅಥವಾ ಸ್ತುತಿಸು ಅಥವಾ ಪ್ರೀತಿಸುವಂತಾಗುತ್ತೆ. ನಂತರ 3503, praise, PRAISE, praise ಅಂದರೆ ಕೂಡ ಹೊಗಳು ಅಥವಾ ಸ್ತುತಿಸು ಅಥವಾ ಪ್ರೀತಿಸುವಂತಾಗುತ್ತೆ. ನಂತರ ಕೊನೆಯ word 3504, respect, RESPECT, respect ಅಂದರೆ ಹೊಗಳು ಅಥವಾ ಸ್ತುತಿಸು ಅಥವಾ ಪ್ರೀತಿಸುವಂತಾಗುತ್ತೆ. ಈ ಹೊತ್ತಿಗೆ ಇಷ್ಟು ಸಾಕು. ಮತ್ತು ಸಾಯಂಕಾಲದ ಕ್ಲಾಸಲ್ಲಿ ಸಿಗೋಣ. ಆಗಲೂ ಕೂಡ ಹೊಸ ಹೊಸ ಇಂಗ್ಲೀಷ್ ಶಬ್ದಗಳನ್ನು ತಿಳ್ಕೊಳ್ಳೋಣ, ಅವುಗಳ ಅರ್ಥಗಳನ್ನು ತಿಳ್ಕೊಳ್ಳೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ ತಿಳ್ಕೊಳ್ಳಿ, ಬುದ್ಧಿವಂತರಾಗಿ. ಕೊನೆಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸ್ಗೆ ಶೇರ್ ಮಾಡಿ. My last word is thank you very much.